ಕೆಬಿಎನ್ ವಿಶ್ವವಿದ್ಯಾಲಯದ ಎಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನಿಕ ವಿಭಾಗದ ಕಂಪ್ಯೂಟರ್ ಲ್ಯಾಬ್ನಲ್ಲಿ ಬುಧವಾರ ಆರಂಭವಾದ ಉಮೀದ್ ಕೇಂದ್ರ ಪೋರ್ಟಲ್ ಏಕೀಕೃತ ವಕ್ಫ್ ನಿರ್ವಹಣೆಯಲ್ಲಿ ಸಬಲೀಕರಣ, ದಕ್ಷತೆ ಮತ್ತು ಅಭಿವೃದ್ಧಿ ಮೂಲಕ ವಕ್ಫ್ ಆಸ್ತಿಗಳ ಡಿಜಿಟಲೀಕರಣ ಮತ್ತು ನಿರ್ವಹಣೆ ಕಾರ್ಯವನ್ನ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಅಧ್ಯಕ್ಷರಾದ ಆಫೀಜ್ ಜನಾಬ್ ಸೈಯದ್ ಮೊಹಮ್ಮದ್ ಅಲಿ ಅಲ್ ಹುಸೈನಿಯವರು ಭೇಟಿ ನೀಡಿ ವೀಕ್ಷಣೆ ಮಾಡಿ ಕಾರ್ಯದ ಪ್ರಗತಿಯನ್ನ ಪರಿಶೀಲಿಸಿದ್ರು. ಸುಮಾರು ನಲವತ್ತೈದು ಕಂಪ್ಯೂಟರ್ಗಳಲ್ಲಿ ಕೆಲಸ ವೇಗವಾಗಿ ಸಾಗಿದೆ ಅಂತ ಸಂತೋಷ ವ್ಯಕ್ತಪಡಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಕೆಬಿಎನ್ ವಿವಿಯ ವಿದ್ಯಾರ್ಥಿ ಮತ್ತು ಉಪನ್ಯಾಸಕರು ತುಂಬಾ ಉತ್ಸಾಹದಿಂದ ಕೆಲಸ ಮಾಡ್ತಿದ್ದಾರೆ ಎಂದರು. ಮೂರು ಹಂತಗಳಲ್ಲಿ ಡೇಟಾ ಅಪ್ಲೋಡಿಂಗ್ ಕಾರ್ಯ ನಡೆಯಲಿದ್ದು, ಮೈಕರ್ ಹಂತ ಕೆಬಿಎನ್ ನಡೆದಿದೆ ಕೆಬಿಎನ್ನಲ್ಲಿ ನಡೆದಿದೆ. ಈ ಹಂತ ಬೇಗ ಮುಗಿದ್ರೆ ಇನ್ನುಳಿದ ವೆರಿಫಿಕೇಶನ್ ಮತ್ತು ಅನುಮೋದನೆ ಹಂತ ಮುಗಿಯುತ್ತವೆ ಅಂತ ಹೇಳಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಮೂರು ಸಾವಿರದ ಮುನ್ನೂರು ವಕ್ಫ್ ಸಂಸ್ಥೆಗಳಿದ್ದು, ಮೂರು ಸಾವಿರದ ಆರುನೂರು ವಕ್ಫ್ ಆಸ್ತಿಗಳಿವೆ. ಹಾಗೆ ಗುಲ್ಬರ್ಗಾದಲ್ಲಿ ಜಿಲ್ಲೆಯಲ್ಲಿ ನಾಲ್ಕು ನಾಲ್ಕು ಸಾವಿರದ ಐನೂರು ವಕ್ಫ್ ಸಂಸ್ಥೆಗಳಿದ್ದು ಆರು ಸಾವಿರ ಆಸ್ತಿಗಳಿವೆ. ಕರ್ನಾಟಕದ ಕೆಲವು ಭಾಗಗಳಲ್ಲಿ ಅಪ್ಲೋಡಿಂಗ್ ಕಾರ್ಯ ಮುಗಿದಿದೆ, ಮಿಕ್ಕ ಭಾಗಗಳಲ್ಲಿ ನಡೆದಿದೆ ಅಂತ ಹೇಳಿದ್ದಾರೆ. ಕೆಲವು ರಾಜ್ಯಗಳು ಕೇಂದ್ರ ಸರ್ಕಾರಕ್ಕೆ ಕೊನೆಯ ದಿನಾಂಕ ವಿಸ್ತರಿಸುವಂತೆ ಮನವಿ ಮಾಡಿಕೊಂಡಿವೆ. ಸಮಯ ವಿಸ್ತರಣೆಯಾದ್ರೆ ಕೆಲಸ ಇನ್ನೂ ಅಚ್ಚುಕಟ್ಟಾಗಿ ನಡೆಯುತ್ತಿವೆ ಅಂತ ಹೇಳಿದ್ದಾರೆ. ಯಾವುದೇ ಆಸ್ತಿಯ ದಾವೆ ಇದ್ರೆ ನಾವು ಅದನ್ನ ಈ ಪೋರ್ಟಲ್ನಲ್ಲಿ ದಾಖಲೆ ಮಾಡ್ತೇವೆ ಅಂತ ಜಿಲ್ಲಾ ವಕ್ಫ್ ಅಧಿಕಾರಿ ಅಬ್ದುಲ್ ಮುನ್ನಾನ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಕೆಬಿಎನ್ ವಿವಿಯ ನಿರ್ದೇಶಕರಾದ ಡಾಕ್ಟರ್ ಮುಸ್ತಫಾ ಅಲ್ ಅಲ್ ಹುಸೇನಿ, ಹಜ್ರತ್ ಅಲಿ ನದಾಫ್, ಜಿಲ್ಲಾ ವ್ಯವಸ್ಥಾಪಕರಾದ ಕೆಎಂಡಿಸಿ ಕಲಬುರಗಿ ಫರ್ವೇಜ್ ಆಲಂ, ಲೆಕ್ಕಪರಿಶೋಧಕ ಕೆಬಿಎನ್ ಉಪಕುಲಪತಿ ಪ್ರೊಫೆಸರ್ ಅಲಿ ರಾಜಾ ಮುಸ್ವಿ, ಸಮ ಉಪಕುಲಪತಿ ಪ್ರೊಫೆಸರ್ ಅಶ್ಫಾಕ್ ಅಹಮದ್, ಕುಲಸಚಿವರು Mir Vilayat Ali, doctor Azam, engineering dean professor Kamal, doctor Nikhat ಹಾಜರಿದ್ದರು.
ಎರಡ್ ಸಾವಿರದ ಐದುನೂರು ಆಗಿದ್ದಾವೆ.
ಇಲ್ಲಿ ಕಲಬುರಗಿ ಅಷ್ಟೇ ನಡೀತದ್ರೆ ಬೇರೆ ಎಲ್ಲ ನಡೀತದೆ?
ಇಡೀ ಕರ್ನಾಟಕದಲ್ಲಿ ನಡೀತಾ ಇದೆ, ಇಲ್ಲಿ ಇಡೀ ದೇಶದಲ್ಲೂ ನಡೀತಾ ಇದೆ.
ಇಲ್ಲ, ಇಲ್ಲಿಂದ ಕಲಬುರಗಿದಷ್ಟೇ ಅಪ್ಲೋಡ್ ಆಗುತ್ತೆ ಬೇರೆ?
ಹಾ, ಇಲ್ಲಿಂದ ಕಲಬುರಗಿ ಮಾತ್ರ. ನಮ್ದು ಕಲಬುರಗಿ ಜಿಲ್ಲೆ ವಕ್ಫ್ ಮಂಡಳಿ ಇದೆ, ನಾವು ಕಲಬುರಗಿ ಜಿಲ್ಲೆದ್ ಮಾಡ್ತಾ ಇದೀವಿ.
Bureau report, S S V news, Kalaburagi.